ಈ ಕಡೆ ಬರ್ರಿ, ಈ ಕಡೆ ಕೈ.
ಗಣಪತಿ ಬಪ್ಪ, ಗಣಪತಿ ಬಪ್ಪ.
ಅಷ್ಟು ಚರ್ಗಿ ತಂಬೋಗದು ಒಳಗತ್ತಮ್ಮ.
ಪೂಜೆ ಖಾಲಿ ಹಾಕು.
ತಂಬ ಈ ಕಡೆ ಸರ್ಗ ಹಾಕ್ತೈತೆ. ಈ ಕಡೆ ಬರ್ಪ, ನಿಮ್ಗೆ ಅಷ್ಟು ಹಾಕ್ತಾನೆ. ಏ ಇಲ್ಲೇ ಬರ್ರಿ ನೀರು.
ಹಾಕಿವ ಹಿಂಗೆ.
ಮುಂದಕ್ಕೆ ಬಾ ಹಂಗಾರೆ ನೀನು ಅಲ್ಲಿ ಕೃಷಿ. ಸರಿ.
ಹಾಕು, ಯಾರು ಹಾಕಾರ.
ಮೋದಕ ಹಿಡ್ಕಂದ ನಮ್ಮ ಗಣ ಲಡ್ಡು. ಏನು ಗಣಪತಿ?
ಉಂಡಿ ಹಿಡ್ಕಣ ನಾವು.
ಹ್ಞೂ, ಎಲ್ಲಿ
ಚಂದಾಗಿ ಬರ್ತಾ ಗಣಪ ಒಳಗೆ. ಬರ್ರಿ, ಬಲಗಾಲ ಇಟ್ಟಡಿ.
ಬಲಗಾಲಿಟ್ಟು ಹೋಗು.
ಇದು ಸರ್ಸ್ ಮಾಡ್ತಾನೆ ಪಡ್ದೆ ಸರ್ಸ್
ಹ್ಞೂ, ಅದೇ.
ಸರ್ಸ್ ಪೂರ
ಹ್ಞೂ
ನಡಿ ಹಿಂಗೆ.
ಗಣಪತಿ ಬಪ್ಪ.
ಸಾಕು ಬಿಡ. ಕಟ್ಟೋದು ಮಾಡು.
ಅದನ್ನ ಎದಕ್ಕೆ ಕರೆದ್ರಿ? ಮಾಡಕ್ ಬರಲ್ಲ ಅಂದ್ರೆ?
ಹರ್ಷ ಕತ್ತಿರ್ತಂಬ ಇಲ್ಲಿ.
ಹ್ಞೂ, ಕೊಡ್ತೇನೆ.
ಬಿಡು.
ಬಂದ್ ಮಾಡೋದು. ಹಾಂ.
ಹೊಳಸ್ಲೇನು?
ಬೇಡ ಬೇಡ.
ಹಾಂ, ಹೊಳಸ್, ಕೈ ಹೊಳಸ್.
ಹಂಗೆ ತೊಡ್ರಿಸಿ.
ಹ್ಞೂ.
ಹ್ಞೂ ಬಿಡು, ಮಾಡಿದೆ ಬಿಡು. ಹಂಗೆ ಹಂಗೆ ಹಿಡ್ಕರ್ ನೀ ಕೈಯಾಗ. ಹಂಗಲ್ಲ, ಹಿಂಗೆ ಹಿಡ್ಕ.
ನೀ ನೀ ಕೈಯಾಗ.
ಹಿಂಗೆ ಹೊಳಸಿರ್ಕ, ಹಿಂಗೆ ಹಿಂಗೆ ಹೊಳ, ಹಿಂಗೆ ಹೊಳ್ಳಿ ಹಿಂಗೆ. ಹ್ಞೂ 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 ಬ್ಯಾಡ ತಗ, ನೀವು ಉದ್ ಸುಮ್ಮನೆ, ಉದ್ದು ಸುಮ್ಮನೆ ಈ ಮಕ.
ಇಲ್ಲಿ ನೋಡ್ರಿ, ಇಲ್ಲೇ ನಾನು ಅಷ್ಟು ಉದ್ದವಾಗಿದ್ದು ನನ್ನ ಸಣ್ಣ ಮಗ ಈಗ ಇಲ್ಲೊಂದಿಷ್ಟು ಪುರಿ ಎಲೆ ಉದ್ದು ಕೊಡಾತ ನೋಡ್ರಿ. ಇಲ್ಲಿ ಎಷ್ಟು ಚಂದ ಉತ್ತಾನ ನೋಡ್ರಿ ಅವನು. ಎಷ್ಟು ಹೇಳಿದ್ರಿ ಕೇಳೇ ಇಲ್ಲ. ಇಲ್ಲಿ ನೋಡ್ರಿ ಹಬ್ಬಕ್ಕೆ ಏನೇನು ಮಾಡೇವಿ ನಾವು ಅಂತ ತೋರ್ಸಾಕತ್ತಾನೆ.
ಆ ಕಡೆ ಬರ್ಬೇಕಾರ.
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ರೀ.
ಸಾಕು ಬಿಡ್ಲಿ, ಎಷ್ಟು ತೋರಿಸ್ತೀನಿ.
ಎಲ್ಲರಿಗೂ ಗಣೇಶ ಒಳ್ಳೇದನ್ನು ಮಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ ನಾನು.
ಎಷ್ಟು ಸಲ ತೋರಿಸ್ತೈತ್ನ?
ಅಕ್ಕಿ ಪಾಯಸ ತೋರಿಸಿಲ್ಲ.
ಅಲ್ಲ, ಪಚಡಿ.
ಹ್ಞೂ.
ನೋಡ್ರಿ ಇಲ್ಲಿ ಏನೇನು ಮಾಡೇವಿ ಅಂತ ಅಡ್ಗಿನ. ಫಸ್ಟ್ ಅಕ್ಕಿ ಪಾಯಸ ಹಾ ನೀಡಾಕತ್ತಾನ ರೀ ಫಸ್ಟ್ ಎಡಿನ. ನೋಡ್ರಿ ಇಲ್ಲಿ ನಂತರ ಮುಗ ಪಲ್ಯ. ನೋಡ್ರಿ ಇಲ್ಲಿ ಪಚಡಿ. ನಾವು ನಮ್ಮ ಕಡೆ ಎಲ್ಲ ಪಚಡಿನ ಅಂತೇವ್ರಿ, ಕೆಲವೊಂದು ಕಡೆ ಕೋಸಂಬರಿ ಅಂತಾರೆ. ನೋಡ್ರಿ ಇಲ್ಲಿ ಅನ್ನ ನೀಡಾಕತ್ತಾನೆ ಎಡಿನ. ನೋಡ್ರಿ ಇಲ್ಲಿ ಇಲ್ಲಿ ನೋಡ್ರಿ ಇಲ್ಲಿ ತುಂಬ್ದೆಡಿ ಮಾಡ್ಬೇಕ್ರಿ ಗಣಪತಿಗೆ ಯಾವಾಗಲೂ ಯಾವಾಗಲೂ ನಾನು. ನೋಡ್ರಿ ಇಲ್ಲಿ ಎಲ್ಲ ಶಾಂಡ್ಗಿ ಬಳಕಾಯಿ ಎಲ್ಲ ಆತು ನೋಡ್ರಿ ಗಿಡದ. ನೋಡ್ರಿ ಈ ಥರ ಮಾಡ್ತೇವೆ ನೋಡ್ರಿ ನಾವು ಎಡಿನ.
ಅನ್ನಕ್ಕೆ ಯಾವಾಗಲೂ ಸ್ವಲ್ಪ ಮಾಡಿದ ಸಾರನ್ನ ಸ್ವಲ್ಪ ಸಾಂಬಾರನ್ನ ಅನ್ನದ ಮೇಲೆ ಸ್ವಲ್ಪ ಹಾಕ್ಬೇಕು ನೋಡಿರಿ. ಮತ್ತೊಮ್ಮೆ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ನೋಡಿರಿ. ಗಣಪ ಎಲ್ಲರಿಗೂ ಒಳ್ಳೇದನ್ನು ಮಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಇಲ್ಲಿ ನೋಡ್ರಿ, ಈಗ ಈಗ ಪೂಜೆ ಮಾಡಾಕತ್ತಾರ ಮಕ್ಕಳು. ಈಗ ನೋಡ್ರಿ, ಈಗ ನಮ್ಮ ಮನೆಯವ್ರ ಅಂಗಡಿಯಿಂದ ಇನ್ನೂ ಬಂದಿದ್ದಿಲ್ಲ ರೀ. ಹೀಗಾಗಿ ನಾನು ಇವ್ರನ್ನ ಹಚ್ ಪೂಜೆ ಮಾಡೋಕೆ ಹಚ್ಚಿರ್ತೇನೆ ನೋಡಿರಿ. ಬೆಳಗ್ಗೆ ಮಾಡಿರ್ತಾರೆ ರೀ ನಮ್ಮ ಮನೆಯವ್ರು, ಮಾಡಿ ಹೋಗಿದ್ರು ಅವರು. ಈಗ ಮತ್ತೆ ನೈವೇದ್ಯ ಮಾಡ್ಬೇಕಲ್ರಿ ಗಣಪಗೆ, ಹೀಗಾಗಿ ನೋಡ್ರಿ ಇಲ್ಲೇ ಕರ್ಪೂರನ ಹಚ್ಚಾಕತ್ತಾರ ನೋಡ್ರಿ. ಇಲ್ಲೇ ನೋಡ್ರಿ ಯಾವ ಥರ ನಮ್ಮ ಮನೆ ಗಣಪ ಯಾವ ಥರ ಅದಾನ, ನಿಮ್ಮ ಮನೆ ಗಣಪ ಯಾವ ಥರ, ನೀವು ಹೆಂಗೆ ಪೂಜೆ ಮಾಡಿದ್ರಿ ಕಮೆಂಟ್ ಮಾಡಿರಿ. ನೋಡ್ರಿ ಇಲ್ಲಿ ನನ್ನ ಸಣ್ಣ ಮಗ ಆಡ್ರಿ ನೋಡ್ರಿ. ಇವತ್ತು ನಾವು ನಮ್ಮ ಮನೆಯೊಳಗೆ ಗಣಪತಿ ಹಬ್ಬನ ಭಾಳ ಸಂಭ್ರಮದಿಂದ ಆಚರಿಸಿದೀವಿ ನೋಡ್ರಿ. ನೋಡ್ರಿ ಇಲ್ಲೇ ದೊಡ್ಡ ಮಗ ಎಡೆ ಮಾಡಾಕತ್ತಾನ ನೋಡ್ರಿ. ಹ್ಞೂ ನೋಡ್ರಿ ಇಲ್ಲೇ ನೋಡ್ರಿ, ವಿದ್ಯಾ ಬುದ್ಧಿ ಕೊಡಪ್ಪ ಅಂಥೇಳಿ ನನ್ನ ಮಕ್ಕಳಿಗೆ ಬೇಡ್ಕೊ ಅಂತ ಹೇಳಿದೆ ಗಣಪಗೆ. ನೋಡ್ರಿ ಬೇಡ್ಕೊಂಡ್ರೆ. ಈಗ ಸಣ್ಣವ ಮನೆ ದೇವ್ರಿಗೆಲ್ಲ ಎಡೆ ಮಾಡಾಕತ್ತಾನ ನೋಡ್ರಿ.
ಹಾಯ್.
ಕಟ್ ಮಾಡ್ಬಿಟ್ರಿ ಸಾಕು ಬಿಡ್ರಿ.
ಅದೇ ನೆಟ್ ಭೂತ.
ಮಾಡಾಕತ್ತಾನೆ. ಈಗ ನಮ್ಮ ಮನೆಯವರು ಬಂದರು, ಇವಷ್ಟರು ಊಟಕ್ಕೆ ಕುಂತರ್ಸಾರ ನೋಡ್ರಿ. ಅವರು ಊಟಕ್ಕೆ ಕೂತ್ಕೊಂಡ್ರು. ಅವ್ರಿಗೆ ಫಸ್ಟಿಗೆ ಅಷ್ಟ್ರಿಗೆ ಊಟಕ್ಕೆ ಕೊಟ್ಟು ಆಮೇಲೆ ನಾನು ಎಡಿ ಇತ್ತಲ್ರಿ, ನಾನು ಊಟ ಮಾಡಿದ್ರ ತಂದು ನೋಡ್ರಿ ಹಿಂಗಿತ್ತು.